ಹೆಲಿಕಾಪ್ಟರ್ ಕೂತ ಫೀಲ್ ಬರ್ತಿದೆ, ಯಾಕಂದ್ರೆ ಕೊಡೆ ಪಟ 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 ಪಟ. ಹಲೋ, ನಮಸ್ಕಾರ ಎಲ್ಲರಿಗೂ. ಗುಡ್ ಆಫ್ಟರ್ನೂನ್ ಅಲ್ಲಿ ಗುಡ್ ಈವ್ನಿಂಗ್ ಆಯ್ತು. ನಾವು ಇವತ್ತು ಮಲಬಾರ್ ಹಿಲ್ಸ್, ಮುಂಬೈದು ಫೇಮಸ್ ಜಾಗಕ್ಕೆ ಬಂದಿದ್ವಿ. ಅನ್ಫಾರ್ಚುನೇಟ್ಲಿ ನಮ್ಗೆ ಏನಾಯ್ತು ಅಂದರೆ ಟಿಕೆಟ್ ಸಿಗಲಿಲ್ಲ ಇಲ್ಲಿ. ಟಿಕೆಟ್ ಎಲ್ಲ ಪ್ರೀ ಬುಕ್ಕಿಂಗ್ ಆಗಿದೆ ಟಿಲ್ 9 o'clock. 9 o'clock slot ಸಹ ಬುಕ್ ಆಗಿದೆ. ಒಂದೊಂದು ಗಂಟೆ ಸ್ಲಾಟ್ ಇರ್ತದೆ ಅದರಲ್ಲಿ ಹೋಗಿ ಬರಲಿಕ್ಕೆ. ಎಲ್ಲ ಬುಕ್ ಆಗಿರೋದ್ರಿಂದ ಒಂದು ಸಹ ಸ್ಲಾಟ್ ಸಿಗಲಿಲ್ಲ. ಇನ್ ಕೇಸ್ ನೀವು ಬರೋದಾದರೆ ಪ್ರೀ ಬುಕ್ಕಿಂಗ್, ಅದರದ್ದು ನಾನು ಸ್ಕ್ಯಾನರ್ ಹಾಕ್ತೇನೆ ವಿಡಿಯೋದಲ್ಲಿ, ಅದನ್ನು ಪ್ರೀ ಬುಕ್ ಮಾಡ್ಕೊಂಡು ಬರಬೇಕಾಗ್ತದೆ. ಆ ಥರ ಬಂದರೆ ಪಕ್ಕ ಟಿಕೆಟ್ ಸಿಗುತ್ತೆ. ಇಲ್ಲಿ ಸಹ ಟಿಕೆಟಿಂಗ್ ಸಿಸ್ಟಮ್ ಇದೆ ಈ ರೀತಿ ಅಂತಂದು ಗೊತ್ತಿರಲಿಲ್ಲ, ಆನ್ಲೈನಲ್ಲಿದೆ ಅಂತ. ಓಕೆ, ನೆಕ್ಸ್ಟ್ ನಾವಿಲ್ಲಿಂದ ಬೀಚ್ ಹತ್ರ ಹೋಗ್ತಿದ್ವಿ, ಅಲ್ಲಿಂದ ಅಲ್ಲಿಗೆ ಹೋಗಿ ವ್ಲಾಗ್ ಕಂಟಿನ್ಯೂ ಮಾಡುವ. ಬಾಯ್.
ಇದೇ ಸ್ಕ್ಯಾನರು ಅಲ್ಲಿದ್ದು, ಮಲಬಾರ್ ಹಿಲ್ಸ್ ಇದ್ದು. ನೀವು ಈ ಸ್ಕ್ಯಾನರ್ ಸ್ಕ್ಯಾನ್ ಮಾಡಿದರೆ ಅಲ್ಲಿ ಬುಕ್ ಮಾಡ್ಬೋದು ಈಸಿಯಲ್ಲಿ. ನಾವು ಅವತ್ತು ಎಷ್ಟು 4 ಗಂಟೆ ಅಷ್ಟೊತ್ತಿಗೆ ಹೊರಡಿದ್ವಿ. ದಾದರ್ ಸ್ಟೇಷನ್ಗೆ ಹೋಗಿ ಫೈನಲ್ ಮಲಬಾರ್ ಹಿಲ್ಸ್ಗೆ ರೀಚ್ ಆದ್ವಿ. ಕ್ಯಾಬ್ ಮಾಡ್ಕೊಂಡು ಹೋಗಿದ್ವಿ ಅವತ್ತು. ಆದರೆ ಎಂತ ಮಾಡೋದು, ನಮ್ಮದು ಹಣೆ ಬರ. ನಾವು ಸಹ ವೆರಿಫೈ ಮಾಡ್ಕೋಬೇಕಿತ್ತು ಅಲ್ಪ ಹೋಗೋಕ್ಕಿಂತ ಮುಂಚೆ, ಅಲ್ಲಿ ಟಿಕೆಟ್ ಇದೆ ಇಲ್ವಾ ಅಂತ. ಬಟ್ ಓಕೆ, ಅಲ್ಲೇ ಹತ್ತಿರ ಬೇರೆ ಪ್ಲೇಸ್ ಇದ್ದಿದ್ದರಿಂದ ನಮಗೆ ಓಕೆ, ಒಳ್ಳೆ ಆಯಿತು. ಅಲ್ಲೊಂದು ಕಾಗೆ ಸಹ ಒಂದು ಚಂದ ಆಟ ಆಡ್ತಿತ್ತು, ಅದು ನಾನು ವೀಡಿಯೋ ಮಾಡೋದು ನೋಡಿ ಆಚೆ ಬಿತ್ತು. ನವಿಲೆಲ್ಲ ನೋಡಿದ್ವಿ. ಫೈನಲಿ ರೋಡ್ ಹತ್ರ ಬರುವಾಗ ಭಾರಿ ಲಕ್ಸುರಿ ಕಾರ್ ಒಂದು ನೋಡಿದ್ವಿ. ನೆಕ್ಸ್ಟ್ ಡೈರೆಕ್ಟ್ ನಾವು ಬಂದದ್ದು
ಫೈನಲಿ ನಾವು ಗಿರ್ಗಾಂವ್ ಚೌಪಾಟಿ ಹತ್ರ ಬಂದ್ವಿ. ಇದು ಮುಂಬೈದು ಫೇಮಸ್ ಬೀಚ್. ಇಲ್ಲಿ ಅಂದ್ರೆ ಮುಂಬೈಯಲ್ಲಿ ಇರೋದು ಕೆಲವು ಬೀಚ್ ಇದೆ, ಅದರಲ್ಲಿ ಮುಂಬೈಗೆ ನಿಯರ್ ಆಗಿರೋ ಬೀಚ್ ಇದೆ. ಇಲ್ಲಿ ಕಾಣ್ತಿಲ್ಲ ಅದು ಮೆರೈನ್ ಲೈನ್. ಇಲ್ಲಿಂದ ಅಲ್ಲಿವರೆಗೆ ತುಂಬಾ ಲೈನ್, ಅಂದ್ರೆ ಒಂದು 2-3 ಕಿಲೋಮೀಟರ್ ದೊಡ್ಡದಿದೆ ಲೈನ್.
ನಾವು ಹೋದದ್ದು ಈವ್ನಿಂಗ್ ಆಗಿದ್ರಿಂದ ಸ್ವಲ್ಪ ಗಾಳಿ ಸ್ಟಾರ್ಟ್ ಆಯಿತು ನಾವು ಹೋದ ಕೂಡಲೇ. ಅದಕ್ಕೆ ನಾವು ಅಲ್ಲೇ ವ್ಯೂ ಪಾಯಿಂಟಿಂದ ಕೆಳಗೆ ಇಳ್ಕೊಂಡು ಬಂದ್ವಿ.
ಮಲಬಾರ್ ಹಿಲ್ಸ್ ಹೋದ್ರೆ ಏನಾಯ್ತು, ಈಗ ನಾವು ಬಂದಿದ್ದೀವಿ ಗಿರ್ಗಾಂವ್ ಚೌಪಾಟಿ. ಗಿರ್ಗಾಂವ್ ಚೌಪಾಟಿ ಇಲ್ಲಿ ನಮ್ದು ಮುಂಬೈದು ಮೇನ್ ಲಾಲ್ಬಾಗ್ಚ ರಾಜ ಗಣಪತಿಯನ್ನು, ಅಲ್ಲದೆ ಕೆಲವು ದೊಡ್ಡ ದೊಡ್ಡ ಗಣಪತಿ ಎಲ್ಲ ಇಲ್ಲೇ ನೀರಿಗೆ ಹಾಕ್ತಾರೆ. ಆ ಟೈಮಿಗೆ ಮಾತ್ರ ಇಲ್ಲಿ ಏನ್ ಗಣಪತಿ ಸಹ ಇಲ್ಲೇ ಬಿಡ್ತಾರೆ. ಆ ಟೈಮಿಗೆ ಮಾತ್ರ ಇಲ್ಲಿ ಗಣಪತಿಗಳ ರಾಶಿ ಇರ್ತದೆ ತುಂಬಾ. ಆ ಟೈಮಿಗೆ ಎಂತ ಹೇಳಲಿಕ್ಕೆ ಬರ್ತಿದ್ದಂಗೆ ಸ್ವಲ್ಪ ಗಾಳಿ ಮಳೆ ಸ್ಟಾರ್ಟ್ ಆಯ್ತು. ಜೋರ್ ಗಾಳಿ, ಕೊಡೆ ಎಲ್ಲ ಪೊಡಿ ಪೊಡಿ ಆಯ್ತು ನಮ್ದು. ಅದಕ್ಕೆ ಕೊಡೆ ಮಡಚಿ ಸ್ವಲ್ಪ ನಿಂತ್ಕೊಂಡೇ ಹೋಗ್ತಿದ್ದೇವೆ. ಒಳ್ಳೆ ವ್ಯೂ ಸಹ ಉಂಟು.
ಮಳೆ ಚಂದ ಬರ್ತಿದೆ, ಆಟ ಆಡುವಂತ ಆಗ್ತಿದೆ. ಆದ್ರೆ ವೈಟ್ ಶರ್ಟ್ ಹಾಕಿದ್ದೀನಲ್ಲ, ಸ್ವಲ್ಪ ಮರಳು ಕಟ್ಟೋದು ಬೇಡ ಅಂತ. ಮಳೆ ಜೋರ್ ಬರ್ತಿಲ್ಲ, ಆದ್ರೆ ಗಾಳಿ ಮಾತ್ರ ಹೆವಿ ಇದೆ.
ಅಲ್ಲಿ ಮಾತ್ರ ಎಲ್ಲ ಸಹ ಫುಟ್ಬಾಲ್ ಆಡ್ತಿದ್ರು, ತುಂಬ ಜನ ಆಡ್ತಿದ್ರು. ಒಂದೊಂದು ಟೀಮಲ್ಲಿ, ಕೆಲವು ಟೀಮ್ಗಳಲ್ಲಿ ಟೀಮ್ ಮಾಡ್ಕೊಂಡು ಆಟ ಆಡ್ತಿದ್ರು. ನಾವು ಸ್ವಲ್ಪ ಸೈಡಲ್ಲಿ ನಿಂತ್ಕೊಂಡು ನೋಡಿದ್ವಿ.
ಹೆಲಿಕಾಪ್ಟರ್ ಕೂತ ಫೀಲ್ ಬರ್ತಿದೆ, ಯಾಕಂದ್ರೆ ಕೊಡೆ ಪಟ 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 ಸೌಂಡ್ ಬರ್ತಿದೆಲ್ಲ. ಹೆಲಿಕಾಪ್ಟರ್ ಹೆಲಿಕಾಪ್ಟರ್
ಇಲ್ಲಿ ಮಾತ್ರ ಯಾರೋ ಒಂದು ಕೋಟೆ ಕಟ್ಟಿದ್ರು, ಶಿವಾಜಿದ್ದು ಕಲ್ಲಿನ ಕೋಟೆ. ಬಾರಿ ಮರಳಲ್ಲಿ ಅದು ಯಾವ ರೀತಿ ಮಾಡಿದ್ದಾರೆ ಅಂತ ಗೊತ್ತಿಲ್ಲ, ಬಟ್ ನೋಡಲಿಕ್ಕೆ ಸ್ವಲ್ಪ ಚಂದ ಆಗಿತ್ತು. ಆನಂತರ ಸ್ವಲ್ಪ ಸಮುದ್ರದ ಹತ್ರ ಆಟ ಆಡಿಕೊಂಡು ನೀರಲ್ಲಿ ಸ್ವಲ್ಪ ಕಾಲ, ಅಂದರೆ ನಮ್ಮ ಕರ್ನಾಟಕದಷ್ಟು ನೀರು ಕ್ಲೀನ್ ಇಲ್ಲ ಮುಂಬೈದು, ಅದೊಂದು ಪ್ರಾಬ್ಲಮ್ ಇಲ್ಲಿ. ನಮಗೆ ನೀರಲ್ಲಿ ಆಡಲಿಕ್ಕೆ ಅಷ್ಟೊಂದು ಒಳ್ಳೆ ಅನಿಸಲ್ಲ ಅಷ್ಟೇ.
ಗಿರ್ಗಾಂವ್ ಚೌಪಾಟಿಯಿಂದ ಈಗ ನಾವು ಎಲ್ಲಿಗೆ ಹೋಗ್ತಿದ್ದೇವೆ ಅಂದ್ರೆ ಬಾಲಾಜಿ ಮಂದಿರಿಗೆ. ಅಲ್ಲಿಂದ ನಿಯರ್ಲಿ 3 ಕಿಲೋಮೀಟರ್ಸ್ ಇತ್ತು. ನಾವು ವಾಕ್ ಮಾಡ್ಕೊಂಡೆ ಬಂದ್ವಿ, ನಡ್ಕೊಂಡೆ ಬಂದ್ವಿ. ಯಾಕಂದ್ರೆ ಕ್ಯಾಬ್ ಅವ್ರ ಹತ್ರ ಒಂದು ನಾಲ್ಕೈದು ಜನ ಹತ್ರ ಕೇಳಿದ್ವಿ, ಯಾರೂ ಬರ್ಲಿಕ್ಕೆ ರೆಡಿ ಇರ್ಲಿಲ್ಲ. ಟ್ರೈನಿಗೆ ಹೋಗುದಾದ್ರೆ ಟಿಕೆಟ್ ಮಾಡಬೇಕು, ಟಿಕೆಟ್ ಮಾಡಿ ಟ್ರೈನ್ ಹಿಡಿಬೇಕು. ಅದ್ರ ಬದಲು 3 ಕಿಲೋಮೀಟರ್ ಅಂತ ನಡಿಲಿಕ್ಕೆ ರೆಡಿ ಆದ್ವಿ. ಇನ್ನೇನು ಬರ್ತದೆ ಬಾಲಾಜಿ ಮಂದಿರ್, ಅಲ್ಲಿಗೆ ಹೋಗಿ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಬಾಯ್ ಬಾಯ್.
ನಮ್ಮ ಪಾಂಡ ಮುಂದೆಂದ ಹೋಗ್ತಾ ಇದ್ದ. ಹೋಗ್ತಾ ದಾರಿಯಲ್ಲಿ ನಮ್ಗೆ ಏನಂದರೆ ಇನ್ನೊಂದು ಮೆರವಣಿಗೆ ಆಗ್ತಾ ಇತ್ತು. ಯಾವುದಾದ್ರಂದರೆ ಶಿವಂದದು ಏಕಾದಶಿಗೆ ಏನೋ ಹಬ್ಬ ಥರ ಇರ್ಬೋದು, ಆ ಥರ ಮೆರವಣಿಗೆ ಆಗ್ತಿತ್ತು. ಫೈನಲಿ ನಾವು ರೀಚ್ ಆದ್ವಿ ಶ್ರೀ ವೆಂಕಟೇಶ್ವರ ದೇವಸ್ಥಾನ. ಸೇಮ್ ನಮ್ಮದು ಕರ್ನಾಟಕದ್ದು ವೆಂಕಟರಮಣ ದೇವಸ್ಥಾನ ಹೇಗಿರ್ತದೆ ಹಾಗೆ ಉಂಟು ನೋಡಲಿಕ್ಕೆಲ್ಲ. ವೈಬ್ಸ್ ಹಾಗೆ ಇತ್ತು, ಸೇಮ್ ಅದೇ ಥರ ನಮಗೆ ಫೀಲ್ ಆಯಿತು ಸ್ವಲ್ಪ ಟೆಂಪಲ್ಗೆ ಹೋದ್ಮೇಲೆ. ಪೂಜೆ ಆಗ್ತಾಯಿತ್ತು ನಾವು ಹೋಗ್ತಿರುವಾಗ ವೆಂಕಟರಮಣಂತು. ಅದನ್ನು ಸಹ ನೋಡಿದ್ವಿ. ಹೋದದ್ದು ಲೇಟ್ ಆದರೂ ಜಸ್ಟ್ ಸ್ವಲ್ಪ ಹೊತ್ತು ಬಾಕಿ ಇತ್ತು ದೇವರನ್ನು ಒಳಗೆ ಇಟ್ಕೊಂಡು ಹೋಗಲಿಕ್ಕೆ. ಅಂದರೆ ಕವಾಟ ಬಂಧನ ಥರ ಮಾಡ್ತಿದ್ರು, ಅಲ್ಲಿಗೆ ಒಳಗೆ ಇಟ್ಕೊಂಡು ಹೋಗಿರ್ತಾರೆ. ಅಷ್ಟೊತ್ತಿಗೆ ನಾವು ರೀಚ್ ಆಗಿದ್ವಿ. ದೇವಸ್ಥಾನ ಮಾತ್ರ ಸೂಪರ್ ಆಗಿತ್ತು. ಅಂದರೆ ಅದರದ್ದು ಆರ್ಕಿಟೆಕ್ಚರ್ ಎಲ್ಲ ಸೇಮ್ ಕರ್ನಾಟಕ ಶೈಲಿಯಲ್ಲಿ ಇತ್ತು ಆಲ್ಮೋಸ್ಟ್. ನಮ್ಮದು ಊರಿದ್ದು ಟೆಂಪಲ್ಗೆ ಹೇಗೆ ಹೋದರೆ ಹೇಗಿರ್ತದೆ ಹಾಗೆ. ಇಲ್ಲೆಲ್ಲ ನಮಗೆ ಧ್ವಜಸ್ತಂಭ ಎಲ್ಲ ನೋಡ್ಲಿಕ್ಕೆ ಸಿಗೋದು ಭಾರಿ ಕಮ್ಮಿ. ಸಣ್ಣ ಸಣ್ಣ ಜಾಗದಲ್ಲಿ ಟೆಂಪಲ್ ಇರೋದಲ್ಲ, ಇದು ಸ್ವಲ್ಪ ದೊಡ್ಡ ವಿಶಾಲ ಟೆಂಪಲ್ ಆಗಿರೋದ್ರಿಂದ ನಮಗೆ ಧ್ವಜಸ್ತಂಭ, ಸುತ್ತುಪೌಳಿ ಎಲ್ಲ ನೋಡಲಿಕ್ಕೆ ಸಿಗ್ತದೆ ಇಲ್ಲಿ ಬಂದರೆ.
ದೇವರಿದ್ದು ಪೂಜೆ ಎಲ್ಲ ಮುಗಿದ ಮೇಲೆ ನಮಗೆ ಪ್ರಸಾದ ಎಲ್ಲ ತಂದು ಕೊಟ್ಟರು. ಪ್ರಸಾದಕ್ಕೆ ಎಲ್ಲರೂ ಕೂತಿದ್ವಿ. ಹಾಗೆ ಇವರು ಇದು ಶಯನ ನುಡಿಸ್ತಿದ್ರು. ಫೈನಲಿ ಪ್ರಸಾದ ತಿನ್ಕೊಂಡು ಟೆಂಪಲಿಂದ ಬಂದ್ವಿ ನಾವು. ಟೆಂಪಲಿಂದ ಬರ್ತಾ ಅಲ್ಲೇ ಒಂದು ಕಡೆ 40 ರೂಪಾಯಿಗೆ ಒಂದು ಮಸಾಲೆ ದೋಸೆ ಹಾಕ್ತಿದ್ರು, ಭಾರಿ ಚಂದ ಇತ್ತು.
ಮೈಸೂರು ಕಡೆ ಸ್ವಲ್ಪ ಮೈಸೂರು ಪಕ್ಕ.
ಆದರೆ ಯಾಕೆ ಖುಷಿ ಆದದ್ದಂದರೆ ಅವ್ರು ಕರ್ನಾಟಕದವರು, ಅಂದರೆ ಶ್ರವಣ ಬೆಳಗೊಳದ ಹತ್ರದವರು.
ಟೌನ್. ಹಾ, ಬಾಹುಬಲಿ.
ಅದಕ್ಕೆ ಖುಷಿ ಆಯ್ತು ಕರ್ನಾಟಕದವ್ರು ಸಿಕ್ಕಿದ್ರು ಅಂತ.
ಶ್ರವಣ ಬೆಳಗೊಳ.
ಮಾತಾಡಿಸಿ ಅಲ್ಲೇ ಒಂದೊಂದು ಮಸಾಲೆ ದೋಸೆ ತಗೊಂಡು ತಿನ್ಕೊಂಡು ಬಂದ್ವಿ.
ನಾವು ಬಾಬುಲೆ.
ಮಸಾಲೆ ದೋಸೆ ಮಾತ್ರ ಚಂದ ಇತ್ತು. ಅಲ್ಲಿಂದ ನಾವು ಬಂದದ್ದು ಸೀದಾ ಮೆರೈನ್ ಡ್ರೈವ್. ಮೆರೈನ್ ಡ್ರೈವ್ ಯಾಕೆ ಬಂದದಂದರೆ ಮಳೆ ಟೈಮಿಗೆ ಜಾಸ್ತಿ ನೀರಿರ್ತದೆ, ಅದನ್ನು ನೋಡಲಿಕ್ಕೆ ಒಂದು ಚಂದ ಮೆರೈನ್ ಡ್ರೈವಿಗೆ ಬಂದರೆ. ಯಾಕಂದರೆ ನಾರ್ಮಲಾಗಿ ನೀರು ಇಷ್ಟು ಮೇಲೆ ಇರಲ್ಲ, ಸ್ವಲ್ಪ ಕೆಳಗೇನೆ ಇರ್ತದೆ ಇಲ್ಲಿದ್ದು ನೀರಿದ್ದು ಲೆವೆಲ್. ಮಳೆ ಟೈಮಿಗೆ ಸ್ವಲ್ಪ ಜಾಸ್ತಿ ಇರೋದ್ರಿಂದ ನಮಗೆ ಅಲ್ಲಿ ಕುತ್ಕೊಳ್ಳಿಕ್ಕಾಗಲ್ಲ, ನಿಂತ್ಕೊಂಡು ನೋಡ್ಕೋಬೋದು. ಇಲ್ಲಾಂದರೆ ಎಲ್ಲ ಆ ಮೆರೈನ್ ಲೈನ್ಸಲ್ಲಿ ಫುಲ್ ಕೂತಿರ್ತಾರೆ ಉದ್ದಕ್ಕೆ. ಆದರೆ ಇವತ್ತು ಮಾತ್ರ ಎಲ್ಲ ನಿಂತ್ಕೊಂಡಿದ್ರು, ಯಾಕಂದರೆ ನೀರು ಹಾರಾಡ್ತಿತ್ತು. ಇವತ್ತಿಗೆ ಈ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತಿದ್ದೇನೆ. ಇಷ್ಟ ಆಯಿತು ಅಂದ್ಕೊಳ್ತೀನಿ. ನೆಕ್ಸ್ಟ್ ವ್ಲಾಗ್ ಕಂಟಿನ್ಯೂ ಮಾಡ್ತೇನೆ. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಬಾಯ್ ಬಾಯ್.